Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾವು ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್ ನ ಮಾಡೋಣ. ಜನ ನಿಮ್ ಬಗ್ಗೆ ಏನ್ ಗಾಸಿಪ್ ಮಾಡ್ತಾ ಇದಾರೆ ಅಂತ ಹೇಳಿ ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನೋಡೋಣ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್ ಇದು. ಎಲ್ಲೂ ಮಿಸ್ ಮಾಡದೆ ಎಂಡ್ ವರ್ಗು ನೋಡಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನ ಸಂಪರ್ಕ ಮಾಡಬಹುದು. My goodness, ಏನಿದು? Wow, beautiful cards. Okay, ನನ್ನ ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆನೆ ಒಂದ್ ಎರಡು ಮೂರು ಕಾರ್ಡ್ ಜಂಪ್ ಆಗಿ ಬಿದ್ದಿದೆ. ಸೊ ನೋಡೋಣ. ಅಂಡ್ ನಾನಿವತ್ತು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ಕಂಟಿನ್ಯೂ ಮಾಡಿ. ಜನ ನಿಮ್ ಬಗ್ಗೆ ಏನ್ ಗಾಸಿಪ್ ಮಾಡ್ತಿದ್ದಾರೆ ಅಂತ ಹೇಳಿ ಈ ರೀಡಿಂಗ್ ಅಲ್ಲಿ ನೋಡೋಣ. ಅಂಡ್ ಆಲ್ಸೋ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡು ನೋಡಿ. ನಾನಿವತ್ತು 5 ಕಾರ್ಡ್ಸ್ ನ ತೆಗಿತೀನಿ. ಆಲ್ರೆಡಿ ನನಗೆ 3 ಕಾರ್ಡ್ ಸಿಕ್ಕಿದೆ, ಇನ್ನು 2 ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನನ ಮಾಡ್ತೀನಿ. ಸೊ ಇಲ್ಲಿ ನೋಡಿ, ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆನೆ ನಮಗೆ ಒಂದ್ 2-3 ಕಾರ್ಡು ಸಿಕ್ಬಿಟ್ಟಿದೆ. ತುಂಬಾ ಜಾಸ್ತಿ ಥಿಂಕ್ ಮಾಡ್ತಾರೆ ಅಂತ ಅನ್ಸುತ್ತೆ ನಿಮ್ ಬಗ್ಗೆ. ತುಂಬಾ ಬೇಗ ಬೇಗನೆ ನನ್ಗೆ ಈಸಿಯಾಗಿ ಕಾರ್ಡ್ಸ್ ಎಲ್ಲ ಸಿಕ್ಕಿದೆ ಇವತ್ತು. ಸೊ ಮೊದಲನೇ ಕಾರ್ಡ್ ನಮಗೆ the hermit ಸಿಕ್ಕಿದೆ. ಸೊ ನೋ ಡೌಟ್ಸ್, ನಿಮಗೆ ತುಂಬಾನೇ ಜ್ಞಾನ ಇದೆ, ತುಂಬಾನೇ ಬುದ್ಧಿವಂತರು ನೀವು, ತುಂಬಾ ಜಾಸ್ತಿ ತಿಳ್ಕೊಂಡಿದ್ದೀರಾ, ತುಂಬಾ ಓದ್ಕೊಂಡಿದ್ದೀರಾ, ಜಾಸ್ತಿ ಕ್ವಾಲಿಫೈಡ್ ಇದ್ದೀರಾ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. ಹರ್ಮಿಟ್ ಬಂದ್ಬಿಟ್ಟು the major arcana card ಆಗಿರೋದ್ರಿಂದ ನೀವು ಯಾವಾಗ್ಲೂ ಅಷ್ಟೇ ಬುದ್ಧಿವಂತರಾಗಿರ್ತೀರಾ, ಜ್ಞಾನವಂತರಾಗಿರ್ತೀರಾ, ನಿಮ್ಮಲ್ಲಿ ಅಗಾಧವಾದ ಒಂದು ಶಕ್ತಿ ಇದೆ. ನೀವು ಯಾವಾಗ್ಲೂ ಅಷ್ಟೇ ಏನನ್ನಾದ್ರೂ ಕಲ್ತ್ಕೊಳ್ಳೋದಕ್ಕೆ ಮುಂದೆ ಇರ್ತೀರಾ, ಓಕೆನಾ? ಅಟ್ the same time ನಿಮ್ಮನ್ನ ನೋಡ್ದಾಗೆಲ್ಲ ಜನಕ್ಕೆ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ, ಯಾವ್ದೋ ಒಂದು ವಿಷಯನ ಯಾವಾಗ್ಲೂ ಮನ್ಸಲ್ಲಿ ಇಟ್ಕೊಂಡು ನೀವು ಕೊರಗ್ತಾನೆ ಇರ್ತೀರಾ. ಅದೇನ್ ವಿಷಯ ಅಂತ ಹೇಳಿ ಯಾರಿಗೂ ಗೊತ್ತಾಗಲ್ಲ. ಯಾರಾದ್ರೂ ಏನಾದ್ರೂ ಅಂದ್ಬಿಟ್ರೆ ಅದನ್ನ ಬೇಗ ಮನ್ಸಿಗೆ ಹಚ್ಕೊಂಡು ಅದ್ರ ಸುತ್ತಾನೆ ಸುತ್ಕೊಂಡು ಅದ್ರ ಬಗ್ಗೆನೇ ತಲೆ ಕೆಡ್ಸ್ಕೊಂಡು ವರಿ ಮಾಡ್ಕೊಂತ ಇರ್ತೀರಾ. ಆಮೇಲೆ ಒಂದಷ್ಟು ಜನಕ್ಕೆ ಏನ್ ಅನ್ಸುತ್ತೆ ಅಂದ್ರೆ, ನಿಮಗೆ ಏನಾದ್ರೂ ನಿಮ್ ಜೀವನದಲ್ಲಿ ತೊಂದ್ರೆಗಳಾಯ್ತು ಅಂದ್ರೆ ಜನಗಳಿಂದ ಬೇಗನೆ ಡಿಸ್ಕನೆಕ್ಟ್ ಆಗ್ಬಿಡ್ತೀರಾ. ಒಂದಷ್ಟು ದಿನ ನೀವು ಕಣ್ಣಿಗೆ ಕಾಣೋದಿಲ್ಲ, ಐಸೋಲೇಟ್ ಆಗ್ಬಿಡ್ತೀರಾ. ನೀವ್ ಎಲ್ಲಿದ್ದೀರಾ ಅಂತ ಪತ್ತೆ ಹಚ್ಚೋದ್ ಕೂಡ ಕಷ್ಟ ಆಗ್ಬಿಡುತ್ತೆ. ಸೋಷಿಯಲ್ ಮೀಡಿಯಾ ಇರ್ಬೋದು, ಫೋನ್ ಇರ್ಬೋದು, ಸ್ಟೇಟಸ್ ಇರ್ಬೋದು, ಯಾವ್ದ್ರಲ್ಲೂ ಕೂಡ ನೀವು ಕಾಣಲ್ಲ. ನಿಮ್ ಬಗ್ಗೆ ತಿಳ್ಕೋಬೇಕು ಅಂದ್ರೇನೆ ಜನಕ್ಕೆ ತುಂಬಾ ಕಷ್ಟ ಆಗ್ತಿರತ್ತೆ. ಆ ತರ ಒಂದು ಜಾಗಕ್ಕೆ ಹೋಗಿ ಕುತ್ಕೋಬಿಡ್ತೀರಾ ನೀವು. I think ನೀವು ತುಂಬಾ ಟೈಮ್ ಐಸೋಲೇಟ್ ಕೂಡ ಆಗ್ಬಿಡ್ತೀರಾ ಅಂತ ಅನ್ಸುತ್ತೆ.
ಸೊ ನಿಮಗೆ ಜನಗಳಿಗೆ ಏನ್ ಅನ್ಸುತ್ತೆ ಅಂದ್ರೆ, ನಿಮ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಪಡ್ಬೇಕಾಗತ್ತೆ, ಬೇಗ ಐಸೋಲೇಟ್ ಆಗ್ಬಿಡ್ತೀರಾ, ಎಲ್ಲಿ ಹೋಗ್ತೀರಾ ಅಂತಾನೆ ಗೊತ್ತಾಗಲ್ಲ. ನಿಮ್ಮ ಜೀವನದಲ್ಲಿ ಮತ್ತೆ ಎಲ್ಲ ಸೆಟಲ್ ಡೌನ್ ಆಗತ್ತೆ ಅಂತ ಗೊತ್ತಾದ್ಮೇಲೆನೆ ನೀವು ಹೊರಗಡೆ ಬರೋದು, ಅಥವಾ ನಿಮಗೆ ಯಾರಾದ್ರೂ ಏನಾದ್ರೂ ಅಂದ್ರೆ ಅದನ್ನೇ ಇಟ್ಕೊಂಡು ತುಂಬಾ ಮನ್ಸಲ್ಲಿ ಕೊರ್ಕೊಂಡು ಕೊರಗ್ತೀರಾ ಅನ್ನುವಂಥ ಇದು ಕೂಡ ಇದೆ. ಅಟ್ the same time ನೀವು ತುಂಬಾನೇ ನಾಲೆಡ್ಜ್ ನ ಹೊಂದಿದ್ದೀರಾ, ತುಂಬಾ ಜ್ಞಾನ ಇದೆ ನಿಮಗೆ, ತುಂಬಾನೇ ಜಾಸ್ತಿ ಪವರ್ ಇದೆ ನಿಮಗೆ, ನಿಮ್ಮ ಪರ್ಸನಾಲಿಟಿ ತುಂಬಾನೇ ಅಬಂಡೆನ್ಸ್ ಇಂದ ಕೂಡಿದೆ. ತುಂಬಾನೇ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ತುಂಬಾ ನಾಲೆಡ್ಜ್ ಇದೆ, ತುಂಬಾ ನಾಲೆಡ್ಜ್ ಇದೆ ಅಂತ ಹೇಳಿ. ಸೊ ಮೇ ಬಿ ನೀವು ತುಂಬಾನೇ ಜ್ಞಾನ ಹೊಂದಿರುವಂತವ್ರು, ತುಂಬಾ ಓದ್ಕೊಂಡಿರುವಂತವ್ರು, ತುಂಬಾನೇ ಜಾಸ್ತಿ ಬುದ್ಧಿಶಾಲಿಗಳು ಆಗಿರ್ಬೋದು. ಆದ್ರೆ ಕೆಲವೊಂದ್ಸರಿ ನೀವು ತುಂಬಾ ವಿಷಯಗಳಿಗೆ ಮನ್ಸಲ್ಲೇ ಕೊರಗ್ತಾನೆ ಇರ್ತೀರಾ ಅಂತ ಹೇಳಿ ಜನಗಳಿಗೆ ಅನ್ನಿಸ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನಮಗೆ ಡೆತ್ ಬಂದಿದೆ. ಸೊ ಡೆತ್ ಬಂದ್ಬಿಟ್ಟು ಯಾವುದೋ ಒಂದು ವಿಷಯ ನಿಮ್ಮ ಜೀವನದಲ್ಲಿ ಲೈಕ್ ಇವನು ಎಂಡ್ ಆಗಿರುವಂತದ್ದು ಅಥವಾ ಯಾವುದೋ ಒಂದು ಕೊನೆ ಆಗಿರುವಂತದ್ದು ಕಾಣಿಸ್ತಾ ಇದೆ ಇಲ್ಲಿ. ಡೆತ್ is always like ಯಾವುದೋ ವಿಷಯ ಎಂಡ್ ಆಗಿ ಮತ್ತೆ ನಿಮ್ಮ ಜೀವನದಲ್ಲಿ ಕೆಲವೊಂದು ವಿಷಯಗಳು ರೀಬರ್ತ್ ಆಗಿರೋದು, ಮತ್ತೆ ಉಟ್ಕೊಂಡಿರೋದು, ಅಥವಾ ಝೀರೋ ಇಂದ ಸ್ಟಾರ್ಟ್ ಆಗಿ ಬ್ಯೂಟಿಫುಲ್ ಆಗಿ ನೀವೊಂದು ಸಾಮ್ರಾಜ್ಯ ಕಟ್ಟಿರುವಂತದ್ದು ಕಾಣಿಸ್ತಾ ಇದೆ. ಜನಗಳಿಗೆ ಏನ್ ಅನ್ಸುತ್ತೆ ಅಂದ್ರೆ, ನೀವು ಪಾಸ್ಟ್ ಅಲ್ಲಿ ಏನಾದ್ರೂ ಕಳ್ಕೊಂಡಿದ್ರೆ ಅಥವಾ ಯಾವ್ದನ್ನಾದ್ರೂ ನೀವು ಲಾಸ್ ಮಾಡ್ಕೊಂಡಿದ್ರೆ ಅದು ಕಂಪ್ಲೀಟ್ ಆಗಿ ಲಾಸ್ ಆಗಿದೆ. ಅಟ್ the same time ತುಂಬಾನೇ ಪೇನ್ಫುಲ್ ಆಗಿತ್ತು ಆ ಪಾಸ್ಟ್, ಅಂದ್ರೆ ಲಾಸ್, ತುಂಬಾನೇ ನೋವನ್ನ ಅನುಭವಿಸಿದೀರಾ. ಅದು ರಿಲೇಶನ್ಶಿಪ್ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಕಾರ್ಯಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ವಸ್ತು ಆಗಿರ್ಬೋದು. ಅದು ಕಳ್ಕೊಂಡಾಗ ನೀವು ಯಾವ ತರ ನಿಮ್ಮನ್ನ ನೀವು ಸ್ಟ್ರಾಂಗ್ ಆಗಿ ನಿಲ್ಸ್ಕೊಂಡಿದ್ರಿ ಅಥವಾ ಅದ್ರ ಆ ಒಂದು ಸಿಚುವೇಶನ್ ಅಲ್ಲಿ ನಿಮ್ಮನ್ನ ನೀವು ಯಾವ ತರ ಇಟ್ಕೊಂಡಿದ್ರಿ ಅನ್ನೋದು ಕೂಡ ಜನಗಳಿಗೆ ಗೊತ್ತು. ಆ ಪೇನ್ಫುಲ್ ಸಿಚುವೇಶನ್ ನೀವು ಯಾವ ತರ ಕ್ರಾಸ್ ಮಾಡಿದ್ದೀರಾ ಅಂತ ಗೊತ್ತು. ಆ ಸಿಚುವೇಶನ್ ಇಂದ ನೀವು ಎಷ್ಟು ಪಾಠ ಕಲ್ತ್ಕೊಂಡು ನಿಮ್ಮನ್ನ ನೀವು ಎಷ್ಟು ಸ್ಟ್ರಾಂಗ್ ಆಗಿ ಬಿಲ್ಡ್ ಮಾಡ್ಕೊಂಡಿದ್ದೀರಾ, ಒಂದು ಬ್ಯೂಟಿಫುಲ್ ಸೂಪರ್ ಆಗಿರುವಂತಹ ಒಂದು ಪರ್ಸನ್ ಆಗಿ ನೀವು ಬಿಲ್ಡ್ ಮಾಡ್ಕೊಂಡಿದ್ದೀರಾ ಅನ್ನೋದು ಕೂಡ ಜನಕ್ಕೆ ಗೊತ್ತು. ಆ ಒಂದು ಎಂಡ್ ನಿಮ್ಮನ್ನ ಕಂಪ್ಲೀಟ್ ಆಗಿ ಟ್ರಾನ್ಸ್ಫಾರ್ಮ್ ಆಗಿದೆ. ಝೀರೋ ಇಂದ ಸ್ಟಾರ್ಟ್ ಮಾಡಿ ಒಂದು ದೊಡ್ಡ ಸಾಮ್ರಾಜ್ಯನೇ ಕಟ್ಟುತ್ತಾ ಇದ್ದೀರಾ, ಇವಾಗ್ಲೂ ಕೂಡ ಕಟ್ತಾ ಇರ್ಬೋದು ನೀವು. ಮತ್ತೆ ನೀವೊಂದು ಬ್ಯೂಟಿಫುಲ್ ಪರ್ಸನಾಲಿಟಿ, ನೀವು ಅವಾಗ ಹೆಂಗಿದ್ರು ಆ ಪರ್ಸನ್ ಅಲ್ವೇ ಅಲ್ಲ, ನೀವು ಒಂದು ಕಂಪ್ಲೀಟ್ಲಿ ಟ್ರಾನ್ಸ್ಫಾರ್ಮ್ ಆಗಿರುವಂತ ಒಂದು ಪರ್ಸನ್ ನೀವು. ನಿಮ್ಮನ್ನ ನೋಡಿದ್ರೆಲ್ಲ ಅವರಿಗೆ ಒಂದು ಡೈನಮಿಕ್ ಪವರ್ ನೋಡ್ದಂಗ ಅನ್ಸುತ್ತೆ. ಅಂದ್ರೆ ಒಂಥರ 100 ವೋಲ್ಟ್ ಪವರ್ ಕರೆಂಟ್ ನ ನೋಡ್ದಂಗ ಅನ್ಸುತ್ತೆ, ಶಾಕಿಂಗ್ ಅನ್ಸ್ತಿರತ್ತೆ ನಿಮ್ ನೋಡಿದಾಗ. ಇಷ್ಟು ಎನರ್ಜಿ ಹೆಂಗ್ ಬರತ್ತೆ, ಹೆಂಗ್ ಬಂತು ಇವರಿಗೆ, ಇಷ್ಟು ಪವರ್ ಎಲ್ಲಿಂದ ಬಂತು, ಇಷ್ಟೊಂದು ಚೆನ್ನಾಗಿ ಹೆಂಗೆ ಟ್ರಾನ್ಸ್ಫಾರ್ಮ್ ಆಗಕ್ ಸಾಧ್ಯ, ಇಷ್ಟೊಂದು ನಾಲೆಡ್ಜ್ ಹೆಂಗ್ ಬಂತು ಇವರಿಗೆ, ಹೆಂಗೆ ಇಷ್ಟೊಂದು ಚೆನ್ನಾಗಾದ್ರು ಇವರು ಅನ್ನೋದು ಕೂಡ ಅವರಿಗೆ ಅನ್ನಿಸ್ತಾ ಇರತ್ತೆ. ಆ ಒಂದು ಪೇನ್ಫುಲ್ ಸಿಚುವೇಶನ್ ಏನಿತ್ತು ಅದೇನ್ ಎಂಡ್ ಆಯ್ತು, ಅದೇ ನಿಮ್ಮನ್ನ ಇಷ್ಟು ಡೈನಮಿಕ್ ಆಗಿ, ಇಷ್ಟೊಂದು ಪವರ್ಫುಲ್ ಆಗಿ, ಇಷ್ಟೊಂದು ನೀಟಾಗಿ ನಿಮ್ಮನ್ನ ಟ್ರಾನ್ಸ್ಫಾರ್ಮ್ ಮಾಡಿರೋದು. ಆ ಸಿಚುವೇಶನ್ ಅಲ್ಲಿ ನೀವು ತಾಳ್ಮೆ ಕಳ್ಕೊಳ್ದಲೆ, ನಿಮ್ಮನ್ನ ನೀವು ಡೆಸ್ಟ್ರಾಯ್ ಮಾಡ್ಕೊಳ್ದಲೆ, ತುಂಬಾನೇ ಬ್ಯೂಟಿಫುಲ್ ಆಗಿ ನಿಮ್ಮನ್ನ ನೀವು ರೀಬಿಲ್ಡ್ ಮಾಡ್ಕೊಂಡಿರೋದು ಎಲ್ಲರಿಗೂ ಕಾಣಿಸ್ತಾ ಇದೆ. ನೀವು ನೋಡೋಣ ಒಂಥರ ಬ್ಯೂಟಿಫುಲ್ ಎನರ್ಜಿ ತರ ಅವ್ರಿಗೆ ಅನ್ನಿಸ್ತಾ ಇದೆ. ಆ ಒಂದು ಎಂಡಿಂಗ್ ನಿಮಗೆ ಒಂದು ಒಳ್ಳೆ ಪಾಠನ ಹೇಳ್ಕೊಟ್ಟಿದೆ, ಒಂದು ಒಳ್ಳೆ ನಾಲೆಡ್ಜ್ ಅನ್ನ ಹೇಳ್ಕೊಟ್ಟಿದೆ, ಒಂದೊಳ್ಳೆ ಪರ್ಸನ್ ಆಗಿ ನಿಮ್ಮನ್ನ ಕನ್ವರ್ಟ್ ಮಾಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನಮಗೆ ನೈನ್ ಆಫ್ ಪೆಂಟಿಕಲ್ಸ್ ಬಂದಿದೆ. So Nine of Pentacles is a beautiful card. ಇಲ್ಲಿ ನಮಗೆ ಒಂದು ಫೆಮಿನೈನ್ ಎನರ್ಜಿ ಇರುವಂತ ಒಂದು ಕಾರ್ಡ್ ಇದು, ಫೆಮಿನೈನ್ ಎನರ್ಜಿಯ ಒಂದು ಕಾರ್ಡ್ ಇದು. ನಿಮ್ಮನ್ನ ನೋಡಿದಾಗೆಲ್ಲ ಜನಕ್ಕೆ ಏನ್ ಅನ್ಸುತ್ತೆ ಅಂತ ಅಂದ್ರೆ, ನೀವು ಫಿನಾನ್ಷಿಯಲಿ ತುಂಬಾನೇ ಸ್ಟೇಬಲ್ ಆಗಿರುವಂತ ಹೆಣ್ಮಕ್ಳು, ತುಂಬಾ ಲಕ್ಸುರಿ ನಿಮ್ಮ ಲೈಫಲ್ಲಿ ತುಂಬಾ ಚೆನ್ನಾಗಿದೆ, ತುಂಬಾ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರೋರು, ತುಂಬಾ ಚೆನ್ನಾಗಿ ಫೀಲ್ ಮಾಡ್ತೀರಾ. ಅಂಡ್ ಆಲ್ಸೋ ನಿಮ್ಮ ಹತ್ರ ಯಾರಾದ್ರೂ ಸಹಾಯ ಅಂತ ಕೇಳ್ಕೊಂಬಂದ್ರೆ ಖಂಡಿತವಾಗ್ಲೂ ನಿಮ್ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ಸಹಾಯ ಮಾಡ್ತೀರಾ. ಒಂಥರ ನಂಬರ್ 9, ಇಲ್ಲಿ ನೈನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನಂಬರ್ 9 ಸ್ಟ್ಯಾಂಡ್ ಫಾರ್ ಒಂಥರ stability, courage and financially freedom, luxury, abundance ಎಲ್ಲದನ್ನು ರೆಪ್ರೆಸೆಂಟ್ ಮಾಡುತ್ತೆ. ಡೆಫಿನೆಟ್ಲಿ ನಿಮ್ಮ ಹತ್ರ ಯಾರಾದ್ರೂ ಸಹಾಯ ಅಂತ ಕೇಳ್ಕೊಂತ ಬಂದ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೊಂಡು ಬಾಕಿ ಏನ್ ಉಳ್ದಿರತ್ತಲ್ಲ ಅದನ್ನ ನೀವು ಖಂಡಿತವಾಗ್ಲೂ ಸಹಾಯ ಮಾಡ್ತೀರಾ. ಒಂದು ತಾಯಿ ಮನೋಭಾವ ಅಂದ್ರೆ ಒಂದು ತಾಯಿ ಮಕ್ಕಳಿಗೆ ಯಾವ ತರ ಸಹಾಯ ಮಾಡ್ತಾರೆ ಅದೇ ತರ ಒಂದು ಸಹಾಯನ ಮಾಡ್ತೀರಾ. ಆಲ್ರೆಡಿ ನಿಮ್ಮ ಲೈಫಲ್ಲಿ ನೀವು ಬಹಳಷ್ಟು ಅಚೀವ್ಮೆಂಟ್ ನ ಮಾಡಿರ್ಬೋದು, ತುಂಬಾ ಕಂಫರ್ಟಬಲ್ ಆಗಿರೋ ಲೈಫ್ ನ ಲೀಡ್ ಮಾಡ್ತಿರ್ಬೋದು, ತುಂಬಾ ಬ್ಯಾಲೆನ್ಸ್ಡ್ ಆಗಿ ನಿಮ್ಮ ಜೀವನ ಹೋಗ್ತಿರ್ಬೋದು, ತುಂಬಾ ಪೊಟೆನ್ಶಿಯಲ್ ಆಗಿದೆ, ತುಂಬಾನೇ ಜಾಸ್ತಿ ಫಿನಾನ್ಸ್ ನಿಮ್ಮ ಹತ್ರ ಇದೆ, ಫಿನಾನ್ಷಿಯಲಿ ನೀವು ತುಂಬಾನೇ ಇಂಡಿಪೆಂಡೆಂಟ್ ಆಗಿದೆ, ಒಂಥರ ಡಿವೈನ್ ಎನರ್ಜಿ. ನೀವು ನೋಡಿದ್ರೆ ಸ್ಪಿರಿಚುವಲಿನೂ ಚೆನ್ನಾಗಿದ್ದೀರಾ, ಸ್ಪಿರಿಚುವಲಿನೂ ಸ್ಟ್ರಾಂಗ್ ಆಗಿದ್ದೀರಾ ಅಂಡ್ ಫಿನಾನ್ಷಿಯಲಿನೂ ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ. ನೀವು ಹಾಕಿರುವಂತ ತಳಪಾಯ ಏನಿದೆಯಲ್ಲ, ಒಂದು ಬೇಸ್ಮೆಂಟ್ ಅಂತ ಹೇಳ್ತಾರಲ್ಲ, ಮನೆ ಕಟ್ಟುವಾಗ ಹಾಕ್ತಾರಲ್ಲ ಬೇಸ್ಮೆಂಟ್, ಅದು ತುಂಬಾ ಸ್ಟ್ರಾಂಗ್ ಆಗಿದೆ. ನಿಮ್ಮ ನೋಡಿದ್ರೇನೆ ಜನಕ್ಕೆ ಲಕ್ಸುರಿ, ನಿಮ್ಮ ನೋಡಿದ್ರೆ ಸಾಕು ಏನಪ್ಪಾ ಇಷ್ಟು ಲಕ್ಸುರಿ ಆಗಿದ್ದಾರೆ, ಒಂಥರ ಶುಕ್ರನ್ ನೋಡ್ದಂಗ್ ಅನ್ಸತ್ತೆ ಮೋಸ್ಟ್ಲಿ. ಸೊ ನಿಮ್ಮನ್ನ ನೋಡ್ದಾಗೆಲ್ಲ ಅವ್ರಿಗೊಂಥರ ಏನೋ ಒಂಥರ ಗುಡ್ ಫೀಲ್ ಆಗುವಂಥದ್ದು. ಮನಿನೇ ನಿಮ್ಮ ವೆಪನ್, ಮನಿನೇ ನಿಮ್ಮ ಸ್ಟ್ರೆಂತ್, ಮನಿನೇ ನೀವು ನಿಮ್ಮ ಒಂದು ಎಬಿಲಿಟಿ. ಅಂಡ್ ಅದರಿಂದ ನೀವು ಲೈಕ್ ಏನೋ ತುಂಬಾ ಜನಕ್ಕೆ ಸಹಾಯ ಮಾಡ್ತಿರೋದು, ತುಂಬಾನೇ ಬ್ಯೂಟಿಫುಲ್ ಆಗಿ ನಿಮ್ಮನ್ನ ನೀವು ಕಟ್ಕೊಂಡಿರುವಂತದ್ದು ಎಲ್ಲ ಕಾಣಿಸ್ತಾ ಇದೆ. ನಿಮ್ಮನ್ನ ನೋಡಿದ್ರೆ ಒಂಥರ ಅವರಿಗೆ ಈ ಶುಕ್ರ ನೋಡ್ದಂಗೆ, ಈ ಶುಕ್ರ ದಶೆಯಲ್ಲಿ ಇರ್ತಾರಲ್ಲ ಅವ್ರನ್ನ ನೋಡೋ ತರ ಆ ತರ ಫೀಲ್ ಆಗ್ತಾ ಇದೆ ಅವರಿಗೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಮಗೆ ತ್ರೀ ಆಫ್ ವಾಂಡ್ಸ್ ಬಂದಿದೆ. ಸೊ ಈ ತ್ರೀ ಆಫ್ ವಾಂಡ್ಸ್ ಬಂದ್ಬಿಟ್ಟು ನೀವು ಜೀವನದಲ್ಲಿ ಏನೇ ಒಂದು ಪ್ಲಾನ್ ಮಾಡ್ಕೊಂಡ್ರು ಕೂಡ, ಏನೇ ಒಂದು ಚಿಕ್ಕ ಚಿಕ್ಕ ಪುಟ್ಟ ಪ್ಲಾನ್ ಇದ್ರು ಕೂಡ ಅದು ನೀವು ಹೆಂಗ್ ಮಾಡ್ತೀರಾ ಅಂದ್ರೆ ತುಂಬಾ ಲಾಂಗ್ ಡ್ಯೂರೇಷನ್, ಇವತ್ತು ನಾಳೆದಲ್ಲ. ನೀವು ಇವತ್ತೇನಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಇನ್ನು 10 ಮಂತ್ಸ್ಗೆ ಅದೇನಾಗಿರತ್ತೆ ಅಥವಾ 10 ಇಯರ್ಸ್ಗೆ ಅದ್ ನನಗೆ ಯಾವ ತರ ಇನ್ವೆಸ್ಟ್ಮೆಂಟ್ ತಗೊಂಬಂದ್ ಕೊಡುತ್ತೆ, ಆ ತರ ಯೋಚನೆ ಮಾಡುವಂತ ಜನ. ಒಂಥರ ನಿಮ್ ಲೈಫ್ ತುಂಬಾ ಅಡ್ವೆಂಚರ್ ಆಗಿದೆ ಅಂತ ಅನ್ಸುತ್ತೆ. ತುಂಬಾನೇ ಆಪ್ಷನ್ಸ್ಗಳು ನಿಮ್ಮ ಲೈಫ್ ಅಲ್ಲಿ ಇರ್ಬೋದು. ಒಂದು ಒಳ್ಳೆ ಫ್ಯೂಚರ್ ನಿಮ್ಮ ನೋಡಿದ್ರೆ ಜನಕ್ಕೆ ಒಳ್ಳೆ ಫ್ಯೂಚರ್ ಇದೆ ನಿಮಗೆ, ನಿಮ್ ಗೋಲ್ಸ್ ಚೆನ್ನಾಗಿದೆ, ನಿಮ್ ಗ್ರೋತ್ ಚೆನ್ನಾಗ್ ಆಗ್ತಾ ಇದೆ. ಒಂಥರ ನೀವು ಬ್ಯುಸಿ ಆಗಿರೋದಕ್ಕೆ ಇಷ್ಟಪಡ್ತೀರಾ, ನಿಮ್ ಬಿಸ್ನೆಸ್ ಚೆನ್ನಾಗ್ ಓಡ್ತಿದೆ, ನಿಮ್ಮಲ್ಲಿರೋ ಐಡಿಯಾಸ್ಗಳು ಚೆನ್ನಾಗಿದ್ದಾವೆ. ನೀವೊಂಥರ ಲೈಕ್ ಏನೋ ಫೇಲ್ಯೂರ್ ಸಿಚುವೇಶನ್, ನಿಮ್ ಲೈಫಲ್ಲಿ ಏನೇನ್ ಫೇಲ್ಯೂರ್ ಸಿಚುವೇಶನ್ ನೋಡಿದ್ರಲ್ಲ, ಅದೆಲ್ಲ ನಿಮ್ಮನ್ನ ತುಂಬಾ ಕಾನ್ಫಿಡೆನ್ಸ್ ಆಗಿ ಮಾಡಿದೆ. ತುಂಬಾ ಸ್ಟ್ರಾಂಗ್ ಆಗಿ ನೀವು ಬಿಲ್ಡ್ ಮಾಡ್ಕೊಂಡಿದ್ದೀರಾ. ತುಂಬಾ ಯುನೀಕ್ ಆಗಿರುವಂತ ಐಡಿಯಾಸ್ ಇದೆ. ಏನೋ ಒಂದು ಶಕ್ತಿ ಇದೆ ನಿಮ್ಮ ಹತ್ರ, ಏನೋ ಒಂದು ಸ್ಟ್ರೆಂತ್, ತುಂಬಾ ಪವರ್ಫುಲ್ ಆಗಿರೋ ಶಕ್ತಿ. ನಿಮ್ಮನ್ನ ನೋಡಿದಾಗೆಲ್ಲ ಜನಕ್ಕೆ ಏನು ಈ ಪರ್ಸನ್ ಯಾರು ಇವರು, ಯಾರು ಇರ್ಬೋದು, ಇಷ್ಟೊಂದು ಶಕ್ತಿ ಇದೆಯಲ್ಲ, ಇಷ್ಟು ಎನರ್ಜಿ ಹೆಂಗ್ ಬಂತು ಇವರಿಗೆ, ಯಾವ ದೇವ್ರು ಇವರಿಗೆ ವರ ಕೊಟ್ಟಿರ್ಬೋದು ಅಂತ ಅನ್ಸುತ್ತಲ್ಲ, ಆ ತರ ಫೀಲ್ ಆಗತ್ತೆ ಅನ್ಸುತ್ತೆ ಮೋಸ್ಟ್ಲಿ. ನಿಮಗೆ ತುಂಬಾ ರೆಕಗ್ನೈಸೇಷನ್ ಇದೆ ಅಂತಾನೂ ಗೊತ್ತು ಅವರಿಗೆ. ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ ಲೈಫ್ನ, ತುಂಬಾ ಜನಗಳ ಮಧ್ಯೆ ಚೆನ್ನಾಗಿ ಬ್ಯಾಲೆನ್ಸ್ ನ ತಗೊಂಡ್ ಬರ್ತೀರಾ. ಯಾರ ಜೊತೆನಾದ್ರೂ ಮಾತಾಡ್ತಿದ್ರೆ ತುಂಬಾ ಬ್ಯಾಲೆನ್ಸ್ಡ್ ಆಗಿ, ಶಾಂತವಾಗಿ, ಪ್ರೀತಿಯಿಂದ ನಿಮ್ ಕೈಲಿ ಎಷ್ಟು ಸಾಧ್ಯ ಅಷ್ಟು ಸಹಾಯ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ಒಳ್ಳೆ ಒಳ್ಳೆ ಆಪರ್ಚುನಿಟೀಸ್ ನ ನೋಡ್ತೀರಾ. ಅಂಡ್ ನಿಮ್ ಜನ ನಿಮ್ ಸುತ್ತ ಚೆನ್ನಾಗಿರ್ಬೇಕು, ಅವರು ಗ್ರೋತ್ ಆಗ್ಬೇಕು, ನಾನು ಗ್ರೋತ್ ಆಗ್ಬೇಕು ಅನ್ನೋ ಯೋಚನೆ ಕೂಡ ನಿಮ್ಮ ಹತ್ರ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರೋ ಕಾರ್ಡು. ನಿಮ್ಮ ಗುರಿ ಏನು ಅಂತ ನಿಮ್ಗೆ ಕ್ಲಿಯರ್ ಆಗಿದೆ. ನೀವು ಯಾವುದು ದಾರಿನ ಚೂಸ್ ಮಾಡ್ಕೊಂಡಿದ್ದೀರಾ ಆ ರಸ್ತೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ, ತುಂಬಾ ಕ್ಲಿಯರ್ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ನೀವು ಹೋಗ್ತಾ ಇರೋ ದಾರಿ ಕರೆಕ್ಟ್ ಆಗಿದೆ ಅಂತ ಹೇಳಿ ಜನಕ್ಕೆ ಗೊತ್ತಿದೆ. ವಾವ್ ಗೈಸ್, ತುಂಬಾ ಅಂದ್ರೆ ತುಂಬಾ positive cards. Oh my goodness, Ten of Pentacles. Guys, please ದಯವಿಟ್ಟು ನೀವು ಹೇಳ್ತೀನಿ, ಈ ಎಲ್ಲಾ ಕಾರ್ಡ್ಸ್ನು ಕ್ಲೈಮ್ ಮಾಡ್ಕೊಳ್ಳಿ. ಕ್ಲೈಮ್ ಮಾಡ್ಕೊಳ್ಳೋದಾದ್ರೆ ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿರೋ ಕಾರ್ಡ್ಸ್ ಬಂದಿದೆ. ಜನ ನಿಜವಾಗ್ಲೂ ನಂದೇ ದೃಷ್ಟಿ ಆಗತ್ತೆ ಅನ್ಸುತ್ತೆ ನಿಮ್ ಮೇಲೆ ಮೋಸ್ಟ್ಲಿ. ಜನ ಅಂತೂ ನಿಮ್ ಬಗ್ಗೆ ಯಾರು ಇವ್ರು ಅಂತ ಹೇಳಿ ನೋಡ್ತಾರೆ ಅಂತ ಅನ್ಸುತ್ತೆ. ನೀವೊಂಥರ ಸ್ಟಾರ್ ಅಂತ ಅನ್ಸುತ್ತಾ ಇದೆ ನನಗಂತೂ. ಈ ಒಂಥರ ದಸೆಲ್ ಹುಟ್ಟಿರ್ತಾರಲ್ಲ, ಶುಕ್ರ ದಸೆ, ಆ ತರ ಕ್ಯಾಂಡಿಡೇಟ್ ಅಂತ ಅನ್ನಿಸ್ತಿದೆ ನಂಗೆ. It's beautiful card guys. Ten of Pentacles ಬಂದಿದೆ. ನಿಮ್ಮ ಒಂದು ಡೆಸ್ಟಿನಿ ಜನ ನೋಡ್ತಾ ಇದ್ದಾರೆ ಆಲ್ರೆಡಿ. ನೀವ್ ಹೇಳೋದೇ ಬೇಡ ಜನ, ನನ್ನ ಹಣೆ ಬರದಲ್ಲಿ ಈ ತರ ಇದೆ ಅಂತ ನೀವು ಹೇಳೋದೇ ಬೇಡ. ಆಲ್ರೆಡಿ ಜನ ಗೊತ್ತು ನಿಮ್ ಹಣೆ ಬರದಲ್ಲಿ ಏನಿದೆ ಅಂತ ಹೇಳಿ. ಬ್ಯೂಟಿಫುಲ್ ಆಗಿರುವಂತ ಫ್ಯಾಮಿಲಿ ಇದೆ, ಬ್ಯೂಟಿಫುಲ್ ಆಗಿ ಖುಷಿಯಾಗಿರುವಂತ ಫ್ಯಾಮಿಲಿ ನೋಡ್ತಾ ಇದ್ದಾರೆ. ಫಿನಾನ್ಷಿಯಲಿ ತುಂಬಾನೇ ಬ್ಯೂಟಿಫುಲ್, ಫಿನಾನ್ಷಿಯಲಿ ತುಂಬಾ ಸ್ಟೇಬಲ್ ಆಗಿದ್ದೀರಾ, ತುಂಬಾ ಹ್ಯಾಪಿ ಆಗಿದ್ದೀರಾ, ಹೆಲ್ತ್ ಸೂಪರ್ ಆಗಿದೆ, ಫಿನಾನ್ಸ್ ಸೂಪರ್ ಆಗಿದೆ, ಹ್ಯಾಪಿ ಆಗಿದ್ದೀರಾ, ತುಂಬಾ ವೆಲ್ದಿ ಫ್ಯಾಮಿಲಿ ಎಲ್ಲದೂ ಇದೆ, ಮನೆ, ಕಾರು, ಆಸ್ತಿ, ಅಂತಸ್ತು ಎಲ್ಲದೂ ಇದೆ. ತುಂಬಾ ಹ್ಯಾಪಿ ಆಗಿರೋದು, ಮನೇನ ತಗೊಳ್ತಾ ಇರುವಂತದ್ದು, ಕಾರ್ನ ತಗೊಳ್ಳೋ ಅಂತದ್ದು, ಬಟ್ಟೆಗಳು, ಆಭರಣಗಳು, ಒಡವೆಗಳು ಎಲ್ಲದನ್ನು ಬೈ ಮಾಡ್ತೀರಾ, ಎಲ್ಲದೂ ಕಾಣಿಸ್ತಾ ಇದೆ ಇಲ್ಲಿ. ಮನಿ ಯಾವ್ದಾದ್ರು ನೀವು ಇನ್ವೆಸ್ಟ್ ಮಾಡಿದ್ರೆ ಅದು ಕೂಡ ಮೆಚೂರ್ ಆಗಿ ಅದು ಡಬಲ್ ತ್ರಿಬಲ್ ಆಗಿ ನಿಮಗೆ ಬರ್ತಾ ಇರೋದು ಇನ್ನು ಫ್ಯೂಚರ್ ಅಲ್ಲಿ. ಮನಿ ಬರ್ತಾ ಇದೆ, ಅದನ್ನ ರಿಸೀವ್ ಮಾಡ್ಕೊಂಡು ಅದು ಕೈಯಲ್ಲಿ ಇಟ್ಕೊಂಡು ನೀವು ಫೀಲ್ ಮಾಡ್ತಿದ್ದೀರಾ. ಆ ಒಂದು ಎನರ್ಜಿ ನನ್ಗೆ ಕಾಣಿಸ್ತೆ. It's a beautiful card guys, ದಯವಿಟ್ಟು ಕ್ಲೈಮ್ ಮಾಡ್ಕೊಳ್ಳಿ. Ten of Coins, Ten of Pentacles.
ನೀವ್ ಯಾರನ್ನ ಇಷ್ಟಪಡ್ತೀರಾ ಅವರೇ ನಿಮ್ಮನ್ನ ಮದುವೆ ಆಗ್ತಾರೆ ಅನ್ಸುತ್ತೆ. ನಿಮ್ಮ ತಾತ, ಅಜ್ಜಿ, ಆನ್ಸಿಸ್ಟರ್ಸ್ ಎಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತಿರೋದು, ಆಸ್ತಿ ಕೊಡ್ತಾ ಇರೋದು, ತಗೊಳ್ಳಿ ನಮ್ಮ ಮಕ್ಳು ನೀವು ಚೆನ್ನಾಗಿರ್ಬೇಕು ಅಂತ ಬ್ಲೆಸ್ ಮಾಡ್ತಿರೋದು, ಅದನ್ನ ಇಸ್ಕೊಂಡು ನೀವು ಅದನ್ನ ಕಾಪಾಡ್ಕೊಳ್ತಾ ಇರೋದು, ಅದನ್ನ ಕೈಯಲ್ಲಿ ರಿಸೀವ್ ಮಾಡಿ ಅದನ್ನ ನೋಡ್ತಾ ಇದ್ದೀರಾ, ನೀವು ಸಂತೋಷವಾಗಿ ನೋಡ್ತಾ ಇದ್ದೀರಾ. ಹಣನ ಇಸ್ಕೊಂಡಾಗ ನಿಮ್ಗೊಂದು ಹ್ಯಾಪಿ ಆಗ್ತಿದೆಯಲ್ಲ, ಆ ಹ್ಯಾಪಿನೆಸ್ ನ ನನ್ಗೆ ಹೇಳಕ್ಕೆ ಆಗ್ತಿಲ್ಲ, ಅಷ್ಟು ಚೆನ್ನಾಗಿ ನೀವು ಫೀಲ್ ಮಾಡ್ತಿದ್ದೀರಾ. It's a luxury, luxury guys, luxury life ನಿಮ್ದು. ಎಂಜಾಯ್ ಮಾಡ್ಬೇಕು ನೀವು. ನೀವು ಹುಟ್ಟಿರೋದೇ ಎಲ್ಲದನ್ನು ಅನುಭವಿಸೋದಕ್ಕೆ. ಕಂಪ್ಲೀಷನ್ ಅನ್ನೋದು ನಿಮ್ ಲೈಫ್ ಅಲ್ಲಿ ಬರ್ದಿದೆ ಡೆಸ್ಟಿನಿಯಲ್ಲಿ. ಸ್ಟೆಬಿಲಿಟಿ ಇದೆ, ಹ್ಯಾಪಿನೆಸ್ ಇದೆ, ಎಮೋಷನಲಿ ತುಂಬಾ ಸ್ಟೇಬಲ್ ಆಗಿರ್ತೀರಾ. ನಿಮ್ಮನ್ನ ಯಾರು ಏನು ಮಾಡಕ್ಕಾಗಲ್ಲ, ಯಾರು ಕೂಡ ಟಚ್ ಮಾಡಕ್ಕಾಗಲ್ಲ. ಸ್ಪಿರಿಚುಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ. ಬಿಸ್ನೆಸ್ ಮಾಡಿದ್ರು ಗ್ರೋತ್, ನೀವು ವರ್ಕ್ ಮಾಡಿದ್ರು ಬಾಸೇ ನೀವು, ಎಲ್ಲದ್ರಲ್ಲೂ ಚೆನ್ನಾಗಿದೆ. ನಿಮ್ಮ ಹಾರ್ಮನಿ ತುಂಬಾ ಚೆನ್ನಾಗಿದೆ, ಜನಗಳ ಹತ್ರ ತುಂಬಾ ಚೆನ್ನಾಗಿರ್ತೀರಾ. ನೀವು ರೆಕಗ್ನೈಸ್ಡ್ ಆಗ್ತೀರಾ ಗೈಸ್. ರೆಕಗ್ನೈಸ್ಡ್ ಆಗ್ಬಿಟ್ಟು ನಿಮ್ಮನ್ನ ಒಂದು ಸ್ಟಾರ್ ತರ ಜನ ಟ್ರೀಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮನ್ನ ನೋಡಿದ್ರೇನೆ ಸಾಕು, ಬಂದ್ರು ಅಂತ ಹೇಳಿ ಎದ್ ನಿಂತ್ಕೊಂಡು ಗೌರವ ಕೊಡ್ತಾರಲ್ಲ, ಸೊ ಆ ತರ ಒಂದು ಪರ್ಸನಾಲಿಟಿ ನಿಮ್ದು, ಅದು ಕೂಡ ಜನಕ್ಕೆ ಗೊತ್ತು. ನಿಮ್ ಡೆಸ್ಟಿನಿ ಏನ್ ಅನ್ನೋದು ಜನಕ್ಕೆ ಕ್ಲಿಯರ್ ಆಗಿ ಗೊತ್ತಿದೆ. ಅವ್ರು ಅದನ್ನ ನೋಡ್ತಾ ಇದ್ದಾರೆ, ಇವಾಗ್ಲೇನೆ ನೋಡ್ತಿದ್ದಾರೆ ನಿಮ್ ಡೆಸ್ಟಿನಿಲಿ ಏನಿದೆ ಅಂತ ಹೇಳಿ. Beautiful, beautiful, beautiful reading guys. ಯಾರ್ದು ದೃಷ್ಟಿ ಆಗದೆ ಇರ್ಲಿ, ಎಸ್ಪೆಷಲಿ ನನ್ ದೃಷ್ಟಿ ಆಗದೆ ಇರ್ಲಿ ನಿಮಗೆ. ಎಲ್ಲಾ ಕಾರ್ಡ್ಸ್ನು ಕ್ಲೈಮ್ ಮಾಡ್ಕೊಳ್ಳಿ. ಅಂಡ್ ಇದು ಇವತ್ತಿನ ಒಂದು ರೀಡಿಂಗ್. ಹೋಪ್ಫುಲಿ ನನ್ನ ಒಂದು ರೀಡಿಂಗ್ ನಿಮಗೆ ತುಂಬಾನೇ ಸಂತೋಷ ಕೊಡ್ತು. ಜನ ನಿಮ್ ಬಗ್ಗೆ ಏನ್ ಗಾಸಿಪ್ ಮಾಡ್ತಿದ್ದಾರೆ, ಆ ಜನದ ಗಾಸಿಪ್ ನ ನಾವಿವತ್ ಗಾಸಿಪ್ ಮಾಡಿದೀವಿ. ಅವರು ನಿಮ್ ಬಗ್ಗೆ ಏನ್ ಪಂಚಾಯತಿ ಮಾಡ್ತಾ ಇದ್ರು, ಅವ್ರನ್ನ ನಾವು ಪಂಚಾಯತಿಲಿ ಕೂರ್ಸ್ಬಿಟ್ಟು ಅವ್ರೇನ್ ನಿಮ್ಮ ನೋಡ್ತಾ ಇದಾರೆ ಅಂತ ನಾನ್ ನಿಮಗೆ ಹೇಳಿದೀನಿ. ಹೋಪ್ಫುಲಿ ನಿಮ್ಮ ಒಂದು ಈ ರೀಡಿಂಗ್ ಬ್ಯೂಟಿಫುಲ್ ಆಗಿದೆ, ನೀವು ತುಂಬಾನೇ ಎಂಜಾಯ್ ಮಾಡಿದೀರಾ ಅನ್ಕೊಂಡು ನಾನು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಎಲ್ಲಾ ಕಾರ್ಡ್ಸ್ ಕ್ಲೈಮ್ ಮಾಡ್ಕೊಳ್ಳಿ, ಎಲ್ಲ ಬ್ಯೂಟಿಫುಲ್ ಆಗಿದೆ, ಯಾವುದನ್ನು ಬಿಡಬೇಡಿ. ಅಂಡ್ ಆಲ್ಸೋ ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ದಯವಿಟ್ಟು ವಾಟ್ಸಪ್ ನಂಬರ್ಗೆ ಕಾಲ್ ಅಥವಾ ಮೆಸೇಜ್ ಮಾಡಬಹುದು. ಅಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕೂಡ ಆನ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. Until that, keep watching 777 Kannada tarot reading. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ thank you guys.